ಎಲ್ಲರಿಗೂ ನಮಸ್ಕಾರ. ಗೌರಿ ಹಬ್ಬದ ಶುಭಾಶಯಗಳು. ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಸಂಚಿಕೆ ಇಪ್ಪತ್ತ್ಮೂರು. ಸರ್, ನಿಮಗೆ ಬೇರೆ ಏನಾದರೂ ಬೇಕಾದರೆ ನನ್ನನ್ನು ಕೂಗಿ, ನಾನು ನಿಮ್ಮ ರೂಮಿನ ಹೊರಗಡೆಯೇ ಮಲಗಿರ್ತೀನಿ ಅಂತ ಹೇಳಿದ ಧೃತಿ ಮಾತಿಗೆ, ನೀನು ಅಲ್ಲೆಲ್ಲ ಮಲ್ಗೋದು ಬೇಕಾಗಿಲ್ಲ, ನಿಂದು ಅಂತ ಒಂದು ರೂಮಿದೆ ತಾನೇ, ಅಲ್ಲಿ ಹೋಗಿ ಮಲ್ಗು ಅಂತ ಹೇಳ್ದ ದುಷ್ಯಂತ್. ಆದರೂ ಅವನ ಮಾತಿಗೆ ಏನೂ ಉತ್ತರಿಸದೆ ರೂಮಿನ ಹೊರಗೆ ಚಾಪೆ ಹಾಸ್ಕೊಂಡು ಮಲಗಿದ್ಲು ಧೃತಿ. ಸುಮಾರು ದಿನಗಳಿಂದ ಧೃತಿಗೆ ಸರಿಯಾಗಿ ನಿದ್ದೆ ಇಲ್ಲದ ಕಾರಣ ಇವತ್ತು ಅವಳು ಮಲಗಿದ ತಕ್ಷಣವೇ ಜೋರು ನಿದ್ದೆಗೆ ಹೋದ್ಲು. ಮಧ್ಯರಾತ್ರಿ ಎರಡು ಗಂಟೆ ಆಗಿರ್ಬೋದು. ದುಷ್ಯಂತ್ ರೂಮಿಂದ ಧಡಾರ್ ಅನ್ನೋ ಶಬ್ದ ಕೇಳ್ತು. ಆ ಸದ್ದಿಗೆ ಎಚ್ಚರಾದ ಧೃತಿ ತಕ್ಷಣವೇ ದುಷ್ಯಂತ್ ರೂಮಿನ ಒಳಗಡೆ ಹೋದ್ಲು. ಅವನ ರೂಮ್ ಕತ್ಲು ಆವರಿಸ್ಕೊಂಡಿತ್ತು. ನಂತರ ಅಲ್ಲೇ ತಡಕಾಡಿ ದುಷ್ಯಂತ್ ರೂಮಿನ ಲೈಟ್ ಆನ್ ಮಾಡಿದ್ಲು. ದುಷ್ಯಂತ್ ರೂಮಿನ ಅವಸ್ಥೆ ನೋಡಿ ಒಮ್ಮೆ ಶಾಕ್ ಆದ್ಲು. ಯಾಕಂದರೆ ದುಷ್ಯಂತ್ ರೂಮಲ್ಲಿ ಜಗ್ಗನ್ನು ಇಟ್ಟಿದ್ದ ಟೇಬಲ್, ಅದರ ಜೊತೆ ಗಾಜಿನ ಜಗ್ಗು ಮತ್ತು ಲೋಟ ಎಲ್ಲವೂ ಬಿದ್ದಿತ್ತು. ಅದರ ಜೊತೆಗೆ ದುಷ್ಯಂತ್ ಕೈಯಿಂದ ರಕ್ತ ಒಂದೇ ಸಮ ಹರಿತಾ ಇತ್ತು. ದುಷ್ಯಂತ್ ಕೈಯಿಂದ ಬರ್ತಾ ಇದ್ದ ರಕ್ತವನ್ನು ನೋಡ್ದೋಳು ಒಮ್ಮೆಲೆ ಅವನ ಹತ್ರ ಓಡ್ ಹೋಗಿ ಅವನ ಕೈಯನ್ನು ಹಿಡ್ಕೊಂಡು, ಸರ್ ಇದೇನಾಗೋಯ್ತು, ಕರೆದಿದ್ರೆ ನಾನು ಬರ್ತಾ ಇದ್ದೆ ಅಲ್ವಾ ಅಂತ ಹೇಳಿದ್ಲು ಧೃತಿ. ಬೇಕು ಅಂದಾಗ ಕುಡಿಯೋಕೆ ನೀರನ್ನು ಸಹ ನನ್ನಿಂದ ತೆಗೆದುಕೊಳ್ಳೋಕೆ ಸಾಧ್ಯ ಆಗಲಿಲ್ಲ ಅನ್ನೋ ಕಾರಣನೋ, ಕೇರ್ಟೇಕರ್ ಇದ್ದರೂ ಅವನು ಬರದೇ ಇದ್ದಿದ್ದಕ್ಕೆ ನನ್ನ ಕೆಲಸ ಮಾಡೋಕೆ ಬೇರೆಯವರನ್ನು ಅವಲಂಬಿಸಬೇಕು ಅನ್ನೋ ಕಾರಣಕ್ಕೋ ದುಷ್ಯಂತ್ಗೆ ಕೋಪ ಒಮ್ಮೆಲೆ ಉಕ್ಕಿ ಬರ್ತಿತ್ತು. ಧೃತಿ ಹಿಡ್ಕೊಂಡಿದ್ದ ಕೈಯನ್ನು ನೋಡ್ದೋನು ಒಮ್ಮೆಲೆ ಅವಳ ಕೈಯಿಂದ ತನ್ನ ಕೈಯನ್ನು ಒದ್ರುಕೊಂಡು, ಬಿಡು ನನ್ನ, ನನ್ನ ಕೈಯನ್ನು ಮುಷ್ಟು ಮುಟ್ಟೋ ಅಷ್ಟು ಧೈರ್ಯ ಬಂತ ನಿನಗೆ ಅಂತ ಕೋಪದಲ್ಲೇ ನೋಡ್ದ. ಅವನ ಕಣ್ಣು ಕೆಂಪಾಗಿತ್ತು. ಕೋಪದಿಂದನೋ ಅಥವಾ ನಿದ್ದೆ ಇಲ್ಲದೇ ಇರೋದ್ರಿಂದಲೋ ಅನ್ನೋದು ಧೃತಿಗೆ ತಿಳಿದೇ ಇರೋದಾಗಿತ್ತು. ಕೇರ್ಟೇಕರ್ ಕೂಡ ಇಲ್ಲ ಅಂತ ಅಂದಮೇಲೆ ನನ್ನ ರೂಮ್ನಲ್ಲೇ ಯಾವುದಾದ್ರೂ ಒಬ್ಬ ಮನೆ ಕೆಲಸ ಮಾಡೋರನ್ನ ಮಲಗಿಸ್ಬೋದು ತಾನೇ? ನಾನು ಆಗಿಂದ ಕೂಗ್ತಾನೇ ಇದ್ದೀನಿ, ಯಾರೂ ಕೂಡ ನನ್ನ ಕೂಗಿಗೆ ಒಮ್ಮೆಯೂ ಒಳಗೆ ಬಂದು ನೋಡಲಿಲ್ಲ ಅಂತ ಕೋಪದಲ್ಲೇ ಹೇಳ್ದ ದುಷ್ಯಂತ್. ಧೃತಿ ನಿಧಾನವಾಗಿ ದುಷ್ಯಂತ್ ಕೈ ಹಿಡಿದ್ಲು. ಸಾರಿ ಸರ್, ನನಗೆ ತುಂಬ ಜೋರಾಗಿ ನಿದ್ದೆ ಹತ್ಬಿಟ್ಟಿತ್ತು, ಹಾಗಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ, ನೀವು ಕೂಗಿದ್ದು ನನಗೆ ಕೇಳಿಸ್ಲಿಲ್ಲ ಹೇಳಿದ್ಲು ಧೃತಿ. ಆದರೆ ದುಷ್ಯಂತ್ ಕೋಪ ಇನ್ನೂ ಕಂಟ್ರೋಲ್ ಆಗಿರಲಿಲ್ಲ. ನಿನ್ನ ಎಕ್ಸ್ಪ್ಲನೇಷನ್ಸ್ ಎಲ್ಲ ನನಗೆ ಬೇಕಾಗಿಲ್ಲ, I don't need your work ಅಂತ ಧೃತಿ ಮುಖ ನೋಡಿ ಕೋಪದಲ್ಲೇ ಹೇಳ್ದ ದುಷ್ಯಂತ್. ಅವನ ಕೋಪಕ್ಕೆ ಅವಳ ಮೌನವೇ ಉತ್ತರ ಆಗಿತ್ತು. ಈಗ ದುಷ್ಯಂತ್ ಕೋಪಕ್ಕೆ ಉಪ್ಪು ಹಾಕ್ತಾ ಕೂತ್ಕೊಂಡ್ರೆ ಅವರಿಂದ ಹೋದ ರಕ್ತ ಎಲ್ಲ ವಾಪಸ್ ದೇಹದ ಒಳಗಡೆ ಸೇರೋದಿಲ್ಲ ಅಂತ ಅಂದ್ಕೊಂಡೋಳು ಧೈರ್ಯವಾಗಿ ದುಷ್ಯಂತನನ್ನ ಬೆಡ್ ಮೇಲೆ ನಿಧಾನವಾಗಿ ಕೂರಿಸಿ ಅಲ್ಲೇ ಇದ್ದ ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಬಂದು ಫಸ್ಟ್ ಏಡ್ ಮಾಡ್ತಾ ಕೂತ್ಕೊಂಡ್ಳು. ಮೌನವಾಗೇ ಮುಖವನ್ನು ಬೇರೆಲ್ಲೋ ತಿರುಗಿಸ್ಕೊಂಡೋನು ಅವಳು ಮಾಡ್ತಾ ಇದ್ದ ಫಸ್ಟ್ ಏಡ್ಗೆ ಸೈಲೆಂಟಾಗಿ ಸಹಕರಿಸಿದ ದುಷ್ಯಂತ್.
ಫಸ್ಟ್ ಏಡ್ ಮಾಡಿ ಮುಗಿಸಿದ ನಂತರ, ಸರ್ ನಿಮಗೆ ನೀರೇನಾದರೂ ಬೇಕಾ ಕುಡಿಯೋದಕ್ಕೆ ಕೇಳಿದ್ಲು ಧೃತಿ. ಆದರೆ ಅವನು ಹೇಳೋ ಬೇಡವೋ ಅನ್ನೋ ಮುಜುಗರದಿಂದಾನೇ, ನನಗೆ ನೀರು ಕುಡಿಯೋದಕ್ಕೆ ಬೇಕಾಗಿರಲಿಲ್ಲ, ಕುಡ್ದಿರೋ ನೀರೇ ಜಾಸ್ತಿಯಾಗಿದೆ, ನಾನು ಅರ್ಜೆಂಟಾಗಿ ವಾಶ್ರೂಮ್ ಹೋಗಬೇಕು ಅಂತ ಹೇಳ್ಕೊಂಡ. ನೆನ್ಪಿಟ್ಕೋ ಧೃತಿ, ನನಗೆ ಒಂದು ದಿನಕ್ಕೆ ರಾತ್ರಿ ಹೊತ್ತು ಮೂರರಿಂದ ನಾಲ್ಕು ಸಾರಿ ವಾಶ್ರೂಮ್ಗೆ ಹೋಗಬೇಕು ಅಂತ ಅನಿಸುತ್ತೆ. ನೀನು ಹುಡುಗಿ, ಇದನ್ನೆಲ್ಲ ಮಾಡೋಕೆ ನಿನ್ನಿಂದ ಸಾಧ್ಯ ಆಗೋದಿಲ್ಲ. ಅದಕ್ಕೆ ತಾನೇ ಮೇಲ್ ಕೇರ್ ಟೇಕರನ್ನು ನೇಮಿಸಿದ್ದು. ಆದರೆ ಅವನು ಕುಂಟು ನೆಪ ಹೇಳ್ಕೊಂಡು ಇಲ್ಲಿಂದ ಜಾರ್ಕೊಂಡಿದ್ದಾನೆ ಈಡಿಯಟ್ ಹೇಳ್ದ ದುಷ್ಯಂತ್. ಈ ಬಾರಿ ದುಷ್ಯಂತ್ನ ಧ್ವನಿಯಲ್ಲಿ ಮತ್ತು ಮಾತಲ್ಲಿ ಬೇಜಾರು ತುಂಬಿತ್ತು. ತನ್ನ ಪರ್ಸನಲ್ ಕೆಲಸಗಳನ್ನು ಮಾಡ್ಕೊಳ್ಳೋಕೆ ಬೇರೆಯವರನ್ನು ಅವಲಂಬಿಸಬೇಕಾಗಿದೆ ಅನ್ನೋದು ಅವನ ಮನಸ್ಸಲ್ಲಿ ಆಳವಾಗಿ ಕೊರಿತಾ ಇತ್ತು. ಅದನ್ನು ಗಮನಿಸಿದ ಧೃತಿ, ಪಾಪ ಸರ್ಗೆ ಅರ್ಜೆಂಟಾಗಿ ವಾಶ್ರೂಮ್ಗೆ ಹೋಗಬೇಕಿತ್ತೇನೋ, ಎಷ್ಟು ಬಾರಿ ಕೂಗಿದ್ರೋ ಏನೋ, ನನಗೋ ಈ ಹಾಳಾದ ನಿದ್ದೆ ಇವತ್ತೇ ಬರಬೇಕಿತ್ತಾ ಅಂತ ಅಂದ್ಕೊಂಡ್ಲು. ಪರವಾಗಿಲ್ಲ ಸರ್, ಆದರೆ ನೀವು ನನ್ನನ್ನು ಹೆಂಡತಿ ಅಂತ ಸ್ವೀಕರಿಸದೇ ಇದ್ದರೂ ಗಂಡನ ಸೇವೆಯನ್ನು ಮಾಡೋದು ನನ್ನ ಕರ್ತವ್ಯ ಅಂತ ತಿಳ್ಕೊಂಡೇ ನಾನು ನಿಮ್ಮ ಎಲ್ಲ ಕೆಲಸಗಳನ್ನು ಮಾಡ್ತಾ ಇರೋದು ಅಂತ ಅಂದೋಳು ದುಷ್ಯಂತ್ ಮಾತಾಡೋದಕ್ಕೂ ಅವಕಾಶ ಕೊಡದೆ ಅವನನ್ನು ಕೊರಳಿನ ಸುತ್ತ ಕೈ ಹಾಕಿಸ್ಕೊಂಡೋಳು ವೀಲ್ಚೇರ್ ಮೇಲೆ ಕೂರಿಸಿ ಬಾತ್ರೂಮ್ ಕಡೆ ನಡೆದ್ಲು. ಆಶ್ಚರ್ಯದಿಂದ ದುಷ್ಯಂತ್ ಧೃತಿಯನ್ನೇ ನೋಡ್ತಿದ್ದ. ಅರೆ, ಇವಳೇನು ಇಷ್ಟು ಈಸಿಯಾಗಿ ನನ್ನನ್ನು ವೀಲ್ಚೇರ್ ಮೇಲೆ ಕೂರಿಸಿದ್ಲಲ್ಲ ಅಂತ ಅಂದ್ಕೊಂಡೋನು ಧೃತಿಯನ್ನೇ ನೋಡ್ದ. ಇದೆಲ್ಲ ಹೇಗೆ ಸಾಧ್ಯ? ನನ್ನನ್ನು ಅಷ್ಟು ಈಸಿಯಾಗಿ ವೀಲ್ಚೇರ್ ಮೇಲೆ ಕೂರಿಸ್ದಲ್ಲ, ನೀನು ಬಹಳವೇ ಸ್ಟ್ರಾಂಗ್ ಇರಬೇಕು ಹೇಳ್ದ ದುಷ್ಯಂತ್. ಅವನ ಮಾತಿಗೆ ಅವಳ ಸಣ್ಣ ನಗುವೇ ಉತ್ತರ ಆಗಿತ್ತು. ನಂತರ ಬಾತ್ರೂಮ್ ಒಳಗಡೆ ಕರ್ಕೊಂಡು ಹೋದೋಳು ಅವನನ್ನು ನೋಡಿದ್ಲು. ಅದೇ ತಕ್ಷಣ ಅವನು ಕೂಡ ಮುಜುಗರದಿಂದ ತನ್ನ ತಲೆನ ಕೆಳಗೆ ಹಾಕ್ದ. ನಿಜಕ್ಕೂ ಅಂತಹ ಸಮಯಕ್ಕೆ ಅವನು ಶಪಿಸ್ತಾ ಇದ್ದ. ಇದನ್ನೆಲ್ಲ ಯಾರೂ ಕಟ್ಕೊಳ್ಳೋಕೆ ಸಾಧ್ಯ ಇಲ್ಲ ಸರ್, ಹಾಗೆ ನೀವು ಹುಷಾರಾಗೋವರೆಗೂ ಮುಜುಗರನ್ನ ಬಿಟ್ಟರೆ ನಿಮಗೆ ಒಳ್ಳೆಯದು. ನಾನು ಹುಡುಗಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಆದರೆ ನಾನು ನಿಮ್ಮಂತೆ ಒಬ್ಬಳು ಸಾಮಾನ್ಯ ಮನುಷ್ಯಳು ಅಲ್ವಾ? ಇನ್ನೊಬ್ಬ ಕೇರ್ ಟೇಕರ್ ಬರೋವರೆಗೂ ನಿಮ್ಮ ಜವಾಬ್ದಾರಿ ನಂದೇ. ಈ ಎಲ್ಲ ಕೆಲಸಗಳನ್ನು ಈ ಮನೆಯಲ್ಲಿ ಯಾರೂ ಕೂಡ ಮಾಡೋಕ್ಕೆ ಮುಂದೆ ಬರೋದಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಎಲ್ಲದಕ್ಕೂ ನಾನೇ ಬರ್ತಿದ್ದೀನಿ. ನನ್ನ ಮೇಲೆ ಯಾವುದೇ ಕಾರಣಕ್ಕೂ ತಪ್ಪು ಅಭಿಪ್ರಾಯಗಳನ್ನು ತಿಳ್ಕೊಬೇಡಿ ಅಂತ ಹೇಳ್ದೋಳು ಕಮೋಡ್ ಮೇಲೆ ಕೂರಿಸೋಕೆ ಹೋದ್ಲು. ಕಮೋಡ್ ಮೇಲೆ ಕೂರಿಸ್ತಾ ಇದ್ದೋಳು, ನೀವು ಈ ರೀತಿಯ ವಿಚಾರಗಳಿಗೆಲ್ಲ ಮುಜುಗರ ಮಾಡಿಕೊಂಡ್ರೆ ನಿಮ್ಮ ಕಿಡ್ನಿ ಪ್ರಾಬ್ಲಮ್ ಆಗುತ್ತೆ, ನಂತರ ಅದರಿಂದ ಆಪರೇಷನ್ ಅಥವಾ ಯೂರಿನ್ ಬ್ಲಾಕ್ ಆಗ್ಬೋದು, ಯೋಚನೆ ಮಾಡಿ ಅಂತ ಹೇಳಿದ್ಲು. ನಾನು ಬಾತ್ರೂಮ್ನಿಂದ ಹೊರಗಡೆ ಇರ್ತೀನಿ, ನೀವು ಒಳಗಡೆಯಿಂದ ಲಾಕ್ ಮಾಡ್ಕೊಳ್ಳೋದೇನು ಬೇಡ. ನಾನು ಆ ಕಡೆ ಮುಖ ಮಾಡಿ ಬಾಗಿಲನ್ನು ಬರೀ ಕ್ಲೋಸ್ ಮಾತ್ರ ಮಾಡ್ಕೊಂಡಿರ್ತೀನಿ. ನಿಮ್ಮ ಕೆಲಸ ಆದ ನಂತರ ನನ್ನನ್ನು ಕರೀರಿ, ನಾನು ಬಂದು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ದೋಳು ಬಾತ್ರೂಮ್ನಿಂದ ಹೊರಗಡೆ ಹೋದ್ಲು ಧೃತಿ.
ನೀವು ನನ್ನನ್ನು ಹೆಂಡತಿಯಾಗಿ ಸ್ವೀಕರಿಸದೇ ಇದ್ದರೂ ಕಾಯ ವಾಚ ಮನಸ ನಾನು ನಿಮ್ಮನ್ನು ಮನಸ್ಸು ಪೂರ್ತಿಯಾಗಿ ಗಂಡ ಅಂತ ಸ್ವೀಕರಿಸಿದ್ದೀನಿ ಸರ್. ಹಾಗಾಗಿ ನನಗೆ ಈ ರೀತಿಯ ನಿಮ್ಮ ಕೆಲಸಗಳನ್ನ ಮಾಡೋಕ್ಕೆ ಯಾವುದೇ ರೀತಿ ಮುಜುಗರ ಅಥವಾ ಅಸಹ್ಯ ಉಂಟಾಗೋದಿಲ್ಲ ಸರ್ ಅಂತ ಅಂದ್ಕೊಂಡ್ಲು. ದುಷ್ಯಂತ್ ಅವನಿಗೇ ಗೊತ್ತಿಲ್ಲದೆ ಅವನು ಧೃತಿಯನ್ನು ಡೀಪಾಗಿ ಗಮನಿಸೋಕೆ ಶುರು ಮಾಡ್ದ. ಐದಡಿ ಉದ್ದವಾದ ಹುಡುಗಿ, ಬೆಳ್ಳಗೆ ಬಳ್ಳಿಯಂತೆ ಬಳುಕೋ ಅವಳ ದೇಹ ಸೌಂದರ್ಯ, ಅಗಲವಾದ ಬೊಗಸೆ ಕಪ್ಪು ಕಣ್ಣುಗಳು, ಮುದ್ದಾದ ತುಟಿ, ಸೊಂಟದವರೆಗೂ ಬರೋ ಅವಳ ಉದ್ದವಾದ ಕೇಶರಾಶಿ. ಯಾವಾಗಲೂ ಸಿಂಪಲ್ ಆಗೇ ಇರೋ ಹುಡುಗಿ ಸಿಂಪಲ್ ಚೂಡಿದಾರ್ ಹಾಕಿದ್ಲು. ಒದ್ದೆಯಾಗಿದ್ದ ಅವನ ಬಟ್ಟೆಗಳನ್ನು ನೋಡಿದೋಳು ಅವನ ಬಟ್ಟೆನ ತೆಗೆದು ಬೇರೆ ಬಟ್ಟೆನ ಹಾಕಿ ಅವನಿಗೆ ಮಲಗೋಕೆ ಸಹಾಯ ಮಾಡಿದ್ಲು ಧೃತಿ. ಅವಳು ಅವನ ಹತ್ರ ಯಾವಾಗಲಾದರೂ ಬರ್ತಾ ಇದ್ರೆ ಅವನ ಹಾರ್ಟ್ ಬೀಟ್ ಜೋರಾಗ್ತಾ ಇತ್ತು. ಅದು ಇತ್ತೀಚೆಗಷ್ಟೇ, ಅಂದರೆ ಹಾಸ್ಪಿಟಲ್ನಲ್ಲಿ ಇದ್ದಾಗ ಅದು ಅವನ ಗಮನಕ್ಕೆ ಬಂದಿತ್ತು. ನನಗೆ ಏನಾಗ್ತಾ ಇದೆ? ಇವಳ ಹತ್ರ ಬಂದರೆ ಯಾಕೆ ನನ್ನ ಹಾರ್ಟ್ ಜೋರಾಗಿ ಹೊಡ್ಕೊಳ್ಳುತ್ತೆ? ನಾನು ಇವಳಿಗೆ ತಾಳಿ ಕಟ್ಟಿದ ಮಾತ್ರಕ್ಕೆ ಇವಳನ್ನು ನನ್ನ ಹೆಂಡತಿಯಾಗಿ ಸ್ವೀಕರಿಸೋಕೆ ಸಾಧ್ಯನೇ ಇಲ್ಲ ಅಂತ ಎಷ್ಟು ಬಾರಿ ಹೇಳಿದ್ರು, ನನ್ನ ಮನಸ್ಸಿಗೂ ನಾನು ಎಷ್ಟು ಬಾರಿ ಹೇಳ್ಕೊಂಡ್ರು ಇವಳು ಮಾತ್ರ ಹತ್ರ ಬಂದಾಗೆಲ್ಲ ನನ್ನ ಎದೆ ತುಂಬಾ ಜೋರಾಗಿ ಹೊಡ್ಕೊಳ್ಳುತ್ತಲ್ಲ. ದುಷ್ಯಂತ್, ನೀನು ಹಾಸ್ಪಿಟಲಿಂದ ಮನೆ ಈ ಎರಡರಲ್ಲಿಯೂ ಕೂತು ಕೂತು ಮೆಂಟಲ್ ಆಗಿಬಿಟ್ಟಿದ್ಯಾ ಅಂತ ತನಗೆ ತಾನೇ ಹೇಳ್ಕೊಂಡ ದುಷ್ಯಂತ್. ಆಗಿಂದ ದುಷ್ಯಂತ್ ಧೃತಿಯನ್ನೇ ನೋಡ್ತಾ ಇದ್ದಿದ್ದು ಅವಳ ಗಮನಕ್ಕೂ ಬಂದಿತ್ತು. ಆದರೆ ಅವಳು ಏನನ್ನೂ ಹೇಳುವಂತೆ ಇರಲಿಲ್ಲ. ನಾಚಿಕೆಗೆ ಅವಳ ಮುಖವೆಲ್ಲ ಕೆಂಪಾಗಿತ್ತು. ಅವನ ನೋಟದಿಂದ ಧೃತಿಗೆ ಮುಜುಗರ ಅಂತೂ ಆಗ್ತಾ ಇತ್ತು. ಅವಳೇ ನೋಟವನ್ನು ಬದಲಿಸಿದ್ಲು. ಅವನ ಮೈಂಡ್ ಡೈವರ್ಟ್ ಮಾಡೋದಕ್ಕೆ, ಗುಡ್ ನೈಟ್ ಸರ್, ನಿಮಗೆ ಏನೇ ಬೇಕಾದರೂ ನನ್ನನ್ನು ಕೂಗಿ, ಹಾಗೆ ಕಣ್ತುಂಬ ನಿದ್ದೆ ಮಾಡಿ, ಬೇಗ ಹುಷಾರಾಗ್ತೀರಾ ಹೇಳಿದ್ಲು ಧೃತಿ. ಬೆಡ್ ಮೇಲೆ ಮಲಗಿದ ದುಷ್ಯಂತ್ಗೆ ಧೃತಿ ಅವನನ್ನು ಬಾತ್ರೂಮ್ಗೆ ಕರ್ಕೊಂಡು ಹೋಗಿ ಬಂದದ್ದು, ಅವನ ಕೈಗೆ ಫಸ್ಟ್ ಏಡ್ ಮಾಡಿದ್ದು, ಅದರ ನಂತರ ಎಷ್ಟೇ ಬೈದು ಚುಚ್ಚಿ ಮಾತಾಡಿದ್ರೂ ಸಮಾಧಾನದಿಂದ ಮಾತಾಡೋ ಅವಳ ಮೃದುವಾದ ಮಾತುಗಳು ಎಲ್ಲವೂ ಮತ್ತೆ ಮತ್ತೆ ದೃ ದುಷ್ಯಂತ್ಗೆ ನೆನಪಾಗ್ತಾ ಇತ್ತು. ಕೊನೆಗೆ ದುಷ್ಯಂತ್, it's not good, ನಾಳೆಯಿಂದ ಬೇರೆ ಯಾರಾದರೂ ಕೇರ್ ಟೇಕರನ್ನು ಹುಡ್ಕೊಳ್ಳೇಬೇಕು, ಇಲ್ಲ ಅಂದರೆ ನನ್ನ ಮನಸ್ಸು ನನ್ನ ಕಂಟ್ರೋಲ್ನಲ್ಲಿ ಇರೋದೇ ಇಲ್ಲ. ಇವಳು ಹತ್ರ ಬಂದರೆ ನನ್ನ ಸಂಯಮವನ್ನು ಕಳೆದುಕೊಳ್ಳೋ ಥರ ಭಾಸ ಆಗುತ್ತೆ. ನಾಳೆಯಿಂದ ಇವಳನ್ನು ಹೇಗಾದರೂ ಮಾಡಿ ಕಾಲೇಜ್ಗೆ ಹೋಗೋ ಥರ ಮಾಡಿ ನನ್ನ ಕೆಲಸಗಳನ್ನು ಆದಷ್ಟು ನಾನೇ ಮಾಡಿಕೊಳ್ಳೋ ಪ್ರಯತ್ನ ಮಾಡಬೇಕು, ಅಥವಾ ಕೇರ್ ಟೇಕರನ್ನು ಆದಷ್ಟು ಬೇಗ ನೇಮಕ ಮಾಡ್ಕೋಬೇಕು ಅಂತ ಯೋಚಿಸ್ತಾ ನಿದ್ದೆಗೆ ಜಾರ್ದ ದುಷ್ಯಂತ್.
ಬೆಳಗ್ಗೆ ಬೇಗ ಎದ್ದ ಧೃತಿ ತನ್ನ ಕೆಲಸಗಳನ್ನೆಲ್ಲ ಮುಗಿಸ್ದೋಳು ಕಾಲೇಜಿಗೆ ಇವತ್ತಿಂದ ಆದರೂ ಹೋಗಲೇಬೇಕು ಅಂತ ಅಂದ್ಕೊಂಡು ಬೇಗ ಬೇಗ ತಿಂಡಿ ತಿನ್ನೋಕೆ ಕೂತ್ಕೊಂಡ್ಳು. ಅಷ್ಟರಲ್ಲಿ ಎಲ್ಲರೂ ತಿಂಡಿ ತಿಂದು ಮುಗಿಸಿ ಅವರವರ ಕೆಲಸಗಳನ್ನು ನೋಡಿಕೊಂಡು ಹೋಗಿದ್ರು. ಮನೆಯಲ್ಲಿ ಕೆಲಸದ ಆಳುಗಳು ಅಜ್ಜಯ್ಯ ಬಿಟ್ಟು ಬೇರೆ ಯಾರೂ ಇರಲಿಲ್ಲ. ಗುಣಶೀಲ ಅವರು ದೇವಸ್ಥಾನಕ್ಕೆ ಹೋಗಿದ್ರು. ತಿಂಡಿ ತಿನ್ನೋಕೆ ಕೂತಿದ್ದ ಧೃತಿಗೆ ದುಷ್ಯಂತ್ ರೂಮಿಂದ ಜೋರಾಗಿ ಕೂಗಾಡೋ ಸದ್ದು ಕೇಳಿಸ್ತು. ಡ್ಯಾಮಿಟ್, ಮನೆಯಲ್ಲಿ ಯಾರೂ ಇಲ್ವಾ, ಎಲ್ಲರೂ ಸತ್ತು ಹೋಗಿದ್ದೀರಾ ಅಂತ ಜೋರಾಗಿ ಕಿರುಚ್ಕೊಳ್ತಾ ಇದ್ದ ದುಷ್ಯಂತ್. ಶಿವಪ್ಪ, ಮತ್ತೇನಾಯ್ತಪ್ಪ ಅಂತ ಅಂದ್ಕೊಂಡೋಳು ತನ್ನ ಹಣೆಯನ್ನು ಚಚ್ಕೊಂಡು ದುಷ್ಯಂತ್ ರೂಮಿನ ಹತ್ರ ಓಡ್ ಹೋದ್ಲು ಧೃತಿ. ಸರ್, ಏನಾಯಿತು ಸರ್, ಏನಾಗಬೇಕಿತ್ತು ಅಂತ ಗಾಬರಿಲಿ ಕೇಳಿದ್ಲು ಧೃತಿ. ಅವಳ ಹಿಂದೆ ಅಜ್ಜಯ್ಯ ಕೂಡ ನಿಂತಿದ್ರು. Just get out of my room you idiot ಅಂತ ಜೋರಾಗಿ ಕಿರುಚ್ಕೊಳ್ತಾ ಇದ್ದ ದುಷ್ಯಂತ್. ಅದೇ ತಕ್ಷಣವೇ ಶಡಪ್ ದುಷ್ಯಂತ್, ನಿನ್ನಂದು ತುಂಬ ಅತಿಯಾಯಿತು ಅಂತ ಕೂಗಿದ ಸದ್ದಿಗೆ ಎಲ್ಲರೂ ಧ್ವನಿ ಬಂದ ಕಡೆ ನೋಡಿದ್ರು. ಅಲ್ಲಿ ಗುಣಶೀಲ ಅವರು ಕೋಪದ ಮುಖ ಮಾಡಿಕೊಂಡು ನಿಂತಿದ್ರು. ತನ್ನ ಮಗನ ಹತ್ರ ಬಂದೋರು ಎಂದೂ ಕೋಪ ಮಾಡಿಕೊಂಡು ಅವನಿಗೆ ಬೈದಿದ್ದೇ ಇಲ್ಲ. ಆದರೆ ಇವತ್ತು ದುಷ್ಯಂತ್, ನಿನಗೆ ಸ್ವಲ್ಪವೂ ಸಿಂಪತಿ ಅನ್ನೋದೇ ಇಲ್ವಾ? ನಾನು ಆಗಿಂದ ನೋಡ್ತಾನೇ ಇದ್ದೀನಿ, ಎಷ್ಟು ರೇಗಾಡ್ತೀಯ ಅವಳ ಮೇಲೆ ಅಂತ ಅಂದೋರು ಧೃತಿಯ ಹತ್ರ ಹೋದರು. ಧೃತಿ, ಅಳ್ಬೇಡ, ಸಾಕು, ಸುಮ್ಮನೆ ಇರು ಅಂತ ಹೇಳಿದ್ರು ಗುಣಶೀಲ ಅವರು. ನಂತರ ದುಷ್ಯಂತ್ ಕಡೆ ಮುಖ ಮಾಡಿದವರು ಕೋಪದಲ್ಲಿ, ಇನ್ಮುಂದೆ ನಿನಗೆ ಯಾವ ಕೇರ್ ಟೇಕರ್ ಅವಶ್ಯಕತೆ ಕೂಡ ಇಲ್ಲ, ನಿನ್ನನ್ನು ನೋಡ್ಕೊಳ್ಳೋಕೆ ಧೃತಿಯೇ ಇರ್ತಾಳೆ, ನೀನು ಏನಾದರೂ ಹೇಳ್ಕೊ, ಏನಾದರೂ ಮಾಡ್ಕೊ, ಆದರೆ ಇನ್ನು ಮುಂದೆ ನಿನಗೆ ಯಾವುದೇ ಕೇರ್ ಟೇಕರನ್ನು ನಾನು ಅಪಾಯಿಂಟ್ ಮಾಡೋದಿಲ್ಲ. ನಿನ್ನ ಬೇಕು ಬೇಡಗಳನ್ನೆಲ್ಲ ನೋಡ್ಕೊಳ್ಳೋದೇ ಈ ಹುಡುಗಿ, ಅದು ಕೂಡ ನಿನ್ನ ಹೆಂಡತಿಯೇ ಅಂತ ಜೋರಾಗಿ ಹೇಳಿದ್ರು ಗುಣಶೀಲ ಅವರು. ಕೋಪದಲ್ಲಿ ದುಷ್ಯಂತ್ ಮುಖ ಕೆಂಪಾಯಿತು. ಆದರೂ ತನ್ನ ತಾಯಿಯ ಮಾತಿಗೆ ಎದುರಿಗೆ ಏನೂ ಹೇಳೋಕ್ಕಾಗದೆ ಅಮ್ಮ ಅದು ಅಂತ ಹೇಳ್ತಾ ಇದ್ದೋನು, ಆದರೆ ಅವನ ಮಾತಿಗೆ ಬ್ರೇಕ್ ಹಾಕೋ ಹಾಗೆ ಗುಣಶೀಲ ಅವರು, ಇನ್ನು ಮುಂದೆ ನಿನ್ನ ಹೆಂಡ್ತಿನೇ ನಿನ್ನ ಎಲ್ಲ ಸೇವೆನ ಮಾಡ್ತಾಳೆ, ಇದೇ ಲಾಸ್ಟ್ ಆ್ಯಂಡ್ ಫೈನಲ್, ಇನ್ನು ಮುಂದೆ ಇದ್ರ ಬಗ್ಗೆ ಯಾರೇ ಆಗಲಿ ಮಾತಾಡೋ ಹಾಗಿಲ್ಲ ಹೇಳಿದ್ರು ಗುಣಶೀಲ. ನಂತರ ಧೃತಿ ಕಡೆ ಮುಖ ಮಾಡಿದ ಗುಣಶೀಲ ಅವರು, ನೋಡಮ್ಮ, ನೀನು ಯಾವುದಕ್ಕೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಇನ್ನು ಮುಂದೆ ನನ್ನ ಮಗನ ಕಂಪ್ಲೀಟ್ ಜವಾಬ್ದಾರಿ ನಿಂದೇ ಆಗಿರುತ್ತೆ, ಅವನನ್ನು ಮೊದಲಿನ ಥರ ಮಾಡೋದು ನಿನ್ನ ಹೆಂಡತಿಯಾಗಿಯೂ ನಿನ್ನ ಕರ್ತವ್ಯ ಆಗಿದೆ ಹೇಳಿದ್ರು ಗುಣಶೀಲ ಅವರು. ದೇಹದಲ್ಲಿ ಆಗ್ತಾ ಇದ್ದ ನೋವನ್ನು ಸಹಿಸ್ಕೊಳ್ಳೋಕೆ ಆಗದೆ ಕೋಪ ಒತ್ತರಿಸ್ಕೊಂಡು ಬರ್ತಿತ್ತು ದುಷ್ಯಂತ್ಗೆ. ಅದ್ರ ಜೊತೆಗೆ ಧೃತಿ ಹತ್ರ ತನ್ನೆಲ್ಲ ಕೆಲಸಗಳನ್ನು ಮಾಡಿಸ್ಕೋಬೇಕು ಅನ್ನೋ ಮುಜುಗರವೂ ಒಂದು ಕಡೆ ಇತ್ತು. ಆದರೂ ತಾಯಿ ಮಾತಿಗೆ ಎದುರಾಡೋಕೆ ಆಗದೆ ಸುಮ್ಮನಾದ ದುಷ್ಯಂತ್.
ಸರಿ, ಕೂಗಾಡೋವಂಥದ್ದು ಈಗೇನಾಗಿತ್ತು ಅಂತ ಕೂಗಾಡಿದ್ರು? ನನ್ನನ್ಯಾಕೆ ರೂಮಿಂದ ಆಚೆ ಹೋಗು ಅಂತ ಹೇಳಿದ್ರು ಅಂತ ಯೋಚನೆ ಮಾಡ್ತಾ ಇದ್ದೋಳು ದುಷ್ಯಂತ್ನನ್ನೇ ನೋಡ್ತಾ ಇದ್ಲು. ಅದನ್ನು ಗಮನಿಸಿದವನು, ಸಾಕು ಸಾಕು ನನ್ನನ್ನು ಗುರಾಯಿಸಿ ನೋಡಿದ್ದು, ನನ್ನನ್ನು ಬೆಡ್ ಹತ್ರ ಕರ್ಕೊಂಡು ಹೋಗು ಅಂತ ಬಾಲ್ಕನೀಲಿ ಇದ್ದೋನು ಹೇಳ್ದ. ಅವಳು ತನ್ನ ಕಣ್ಣೀರನ್ನು ಒರೆಸ್ಕೊಂಡು ದುಷ್ಯಂತನನ್ನು ವೀಲ್ ಚೇರಲ್ಲಿ ನುಕ್ಕೊಂಡು ಬೆಡ್ ಹತ್ರ ಬಂದ್ಲು. ಆದರೆ ಅವಳ ಮೌನವನ್ನು ಕಂಡ ದುಷ್ಯಂತ್ಗೆ ಬೇಜಾರಾಯಿತು. ಧೃತಿ ಕೆಟ್ಟ ಹುಡುಗಿಯೇನಲ್ಲ, ನನ್ನನ್ನು ತುಂಬ ಕಾಳಜಿಯಿಂದ ನೋಡ್ಕೋತಾಳೆ. ಆದರೆ ಅವಳು ನನ್ನ ಹೆಂಡತಿಯಾಗಿ ನನ್ನ ಮನವೊಲಿಸೋಕೆ ಈ ರೀತಿಯೆಲ್ಲ ನಾಟಕ ಆಡ್ತಿರ್ಬೋದು ಅಂತ ಅವನಿಗೆ ಅವನ ಬುದ್ಧಿ ಹೇಳ್ತಾ ಇತ್ತು. ಆದರೆ ಮನಸ್ಸು ಅವಳು ಪ್ರೀತಿಯಿಂದಾನೇ ನಿನ್ನ ಕಾಳಜಿ ಮಾಡ್ತಾ ಇರೋದು ಅಂತ ಹೇಳ್ತಾ ಇದ್ರು ಬುದ್ಧಿಯೇ ಅವನಿಗೆ ಮೇಲುಗೈ ಸಾಧಿಸೋಕೆ ಬಿಟ್ಟಿತ್ತು. ಅವಳ ಕಣ್ಣೀರು, ಅವಳ ಮೌನ ಎರಡನ್ನೂ ಸಹಿಸೋಕೆ ಸಾಧ್ಯ ಆಗಲಿಲ್ಲ ದುಷ್ಯಂತ್ಗೆ. ಆದರೂ ತನ್ನ ಅಹಂ ಬಿಟ್ಟು ಕೊಡ್ದೋನು ಅವಳೇ ಮೊದಲು ಮಾತಾಡಿಸ್ಲಿ, ನಾನು ಯಾಕೆ ಮೇಲ್ಬಿದ್ದು ಮಾತಾಡಿಸ್ಬೇಕು ಅಂತ ಅಂದ್ಕೊಂಡ. ಇಷ್ಟೆಲ್ಲ ಆದರೂ ಧೃತಿ ಬಾಯ್ಬಿಟ್ಟು ದುಷ್ಯಂತ್ ಹತ್ರ ಒಂದೂ ಮಾತನ್ನು ಆಡಲೇ ಇಲ್ಲ. ಕೊನೆಗೆ ಅವನನ್ನು ತನ್ನ ಕೊರಳಿನ ಸುತ್ತ ಕೈ ಹಾಕಿ ಬೆಡ್ ಮೇಲೆ ಮಲಗಿಸೋಕೆ ಹೋದಾಗ, ನನಗೆ ಬಾತ್ರೂಮ್ಗೆ ಹೋಗಬೇಕು ಅಂತ ಹೇಳ್ದ ದುಷ್ಯಂತ್. ಹ್ಞೂ ಎಂದಷ್ಟೇ ತಲೆ ಆಡಿಸ್ದೋಳು ಅವನನ್ನು ಬಾತ್ರೂಮ್ಗೆ ಕರ್ಕೊಂಡು ಹೋದ್ಲು. ಆದರೆ ಅವಳು ಹತ್ರ ಬಂದ ತಕ್ಷಣ ಮುಖವನ್ನು ಪಕ್ಕಕ್ಕೆ ಸರಿಸ್ತಾ ಇದ್ದ ದುಷ್ಯಂತ್. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅವನಿಗೆ. ಹುಡುಗೀರು ಅಷ್ಟೆಲ್ಲ ಹತ್ರ ಬರೋದನ್ನು ಅವನಿಂದ ಸಹಿಸೋಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಇಷ್ಟು ವರ್ಷದಲ್ಲಿ ಚಾರ್ವಿಯನ್ನು ಕೂಡ ಅವನು ಒಂದು ಅಂತರದಲ್ಲೇ ಇಟ್ಟು ಮಾತಾಡಿಸ್ತಾ ಇದ್ದ. ತನ್ನ ತಾಯಿ ಮಾತಿಗೆ ಕಟ್ಟು ಬಿದ್ದೋನು ಧೃತಿಯ ಹತ್ರ ಕೆಲಸ ಮಾಡಿಸ್ಕೊಳ್ಳೋದನ್ನು ಬಿಟ್ಟು ಬೇರೆ ಆಯ್ಕೆಯೇ ಇರಲಿಲ್ಲ ಅವನಿಗೆ. ಹಾಗಾದರೆ ಧೃತಿ ಮನಸ್ಸು ನಿಜವಾಗ್ಲೂ ದುಷ್ಯಂತ್ಗೆ ಅರ್ಥ ಆಗೋದೇ ಇಲ್ವಾ? ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ.